ಅದೊಂದು ದೊಡ್ಡ ಪಾರ್ಕ್. ಅಲ್ಲಿ ಇಬ್ರು ಪುಟಾಣಿ ಮಕ್ಕಳು ಆಟ ಆಡ್ತಾ ಇದ್ರು. ಆ ಪುಟ್ಟ ಹುಡುಗಿಗೆ ಒಂದು ತುಂಬಿ ಎರಡು ವರ್ಷ ಆಗಿರ್ಬೇಕು. ಎದ್ದು ಬಿದ್ದು ಮರಳಲ್ಲಿ ಆಟ ಆಡ್ತಾ ಮಲ್ಲಿಗೆ ಮೊಗ್ಗಿನ ಹಾಗೆ ಕಾಣಿಸ್ತಾ ಇದ್ಲು. ಅವಳ ಜೊತೆ ಆಟ ಆಡ್ತಾ ಇದ್ದವನಿಗೆ ಮೂರೋ ನಾಲ್ಕೋ ವರ್ಷ. ಸುತ್ತ ಹತ್ತಾರು ಮಕ್ಕಳು ಇದ್ರೂ ಅವರಿಬ್ಬರು ಮಾತ್ರ ತಮ್ಮ ಪಾಡಿಗೆ ತಾವು ಮಣ್ಣಿನ ಅರಮನೆ ಕಟ್ಟಿ ಅದಕ್ಕೆ ಅಲಂಕಾರ ಮಾಡ್ತಾ ಇದ್ರು. ಅಲ್ಲಿಲ್ಲಿ ಓಡಾಡಿ ಸಣ್ಣ ಸಣ್ಣ ಹೂಗಳನ್ನ ಕಿತ್ತು ತರೋದು ಆ ಪುಟಾಣಿಯ ಕೆಲಸ. ಅವನ್ನೆಲ್ಲ ಸರಿಯಾಗಿ ಜೋಡಿಸಿ ಅರಮನೆಗೆ ಮೆರುಗು ನೀಡೋದು ಆ ಹುಡುಗನ ಕೆಲಸ. ಹೀಗೆ ಬೊಗಸೆ ತುಂಬ ಒಂದಿಷ್ಟು ಹೂಗಳನ್ನ ಎತ್ತಿಕೊಂಡು ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಡ್ತಾ ಓಡು ನಡಿಗೆಯಲ್ಲಿ ಬಂದ ಮಗು ಬ್ಯಾಲೆನ್ಸ್ ತಪ್ಪಿ ಆ ಅರಮನೆಯ ಮೇಲೆ ಮುಗ್ಗರಿಸಿ ಬಿದ್ಲು. ಅಲ್ಲಿಗೆ ಅಷ್ಟು ಹೊತ್ತು ಕಷ್ಟಪಟ್ಟು ಕಟ್ಟಿದ್ದ ಮಣ್ಣಿನ ಅರಮನೆ ನೆಲಸಮ ಆಯಿತು. ಶೆ, ಎಂಥ ದುರಂತ! ಅಷ್ಟು ಹೊತ್ತಿಂದ ಅವರಿಬ್ಬರ ಆಟನ ನೋಡ್ತಾ ಕೂತಿದ್ದ ಸಂಧ್ಯಾಗೆ ಸಿಕ್ಕಾಪಟ್ಟೆ ಬೇಸರ ಆಯಿತು. ಆದರೆ ಮುಂದೆ ನಡೆದದನ್ನ ನೋಡಿ ಅವಳಿಗೆ ಅಚ್ಚರಿನೂ ಆಯಿತು. ಅಲ್ಲೊಂದು ಅರಮನೆ ಇತ್ತು ಅನ್ನೋದನ್ನೇ ಮರೆತ ಹುಡುಗ ಪುಟಾಣಿಯ ಮೈ ಮೇಲಿದ್ದ ಮಣ್ಣನ್ನೆಲ್ಲ ಕೊಡುತ್ತಾ ಕೂತಿದ್ದ. ಎರಡೇ ನಿಮಿಷ ಆ ಮುದ್ದು ಮಗು ಮತ್ತೆ ಎದ್ದು ನಿಂತು ಅವನ ಕೈ ಹಿಡಿದು ಜಾರ್ಬಂಡಿ ಕಡೆ ಎಳ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ಲು. ಅವನೂ ಹೋದ. ಅವಳು ಆಸೆ ಪಟ್ಟ ಹಾಗೆ ಜಾರ್ಬಂಡಿಯ ಮೇಲೆ ಒಂದೊಂದೇ ಮೆಟ್ಲು ಹತ್ತಿಸ್ಲಿಕ್ಕೆ ಶುರು ಮಾಡ್ದ. ಮಗು ಕೇಕೆ ಹಾಕಿ ನಕ್ಕಾಗೆಲ್ಲ ಇವನ ಮುಖ ಮತ್ತಷ್ಟು ಅರಳ್ತಾ ಇತ್ತು. ಕೂಡ್ಲೆ ಬೆನ್ನಿನ ಮೇಲೆ ಎರಡು ಪೆಟ್ಟು ಬಿತ್ತು. ತಿರುಗಿ ನೋಡಿದ್ರೆ ಅಮ್ಮ. ಅಷ್ಟು ಸಣ್ಣ ಮಗುನ ಜಾರ್ಬಂಡಿ ಮೇಲೆ ಹತ್ತಿಸ್ತೀಯಲ್ಲ, ಬುದ್ಧಿ ಇಲ್ವಾ ನಿಂಗೆ? ಅವಳಿಗೇನಾರು ಆಗಿದ್ರೆ ಎಂದವರೇ ಮಗಳನ್ನ ಎತ್ತಿಕೊಂಡು ಅವನ ಕೈ ಹಿಡಿದು ಕೆಳಗೆ ಇಳಿಸಿದ್ರು. ಹೀಗೆಲ್ಲ ಮಾಡೋದಾದ್ರೆ ಇನ್ಮೇಲೆ ಕರ್ಕೊಂಡೇ ಬರೋದಿಲ್ಲ ನೋಡು ಎಂದವರು ಮತ್ತೆ ತಮ್ಮ ಗೆಳತಿಯರ ಗುಂಪಿನ ಕಡೆ ಹೋದ್ರು. ಹುಡುಗನ ಕಣ್ತುಂಬಾ ನೀರು. ಸಂಧ್ಯಾಗೆ ಅಯ್ಯೋ ಅನ್ನಿಸ್ತು. ಇದೆಲ್ಲ ಆಗಿದ್ದು ತನ್ನಿಂದಲೇ ಆದ್ರೂ ಅಮ್ಮನ ಕೋಪಕ್ಕೂ ಅಣ್ಣನ ಕಣ್ಣೀರಿಗೂ ನನಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಆ ಪುಟ್ಟ ಹುಡುಗಿ ಮರಳನ್ನ ಮೈತುಂಬ ಹಾಕ್ಕೊಳ್ತಾ ಕೂತಿದ್ಲು. ಎರಡೇ ನಿಮಿಷ ಆ ಆಟ ಬೇಸರ ಬಂತೇನೋ ಮತ್ತೆ ಎದ್ದು ಅಣ್ಣನ ಹತ್ರ ಹೋದ್ಲು. ಅವನು ತಲೆ ಎತ್ತಿ ನೋಡಿದ. ಬೆನ್ನ ಮೇಲೆ ಹತ್ತಬೇಕು ಅಂದಾಗ ಹನಿಗಣ್ಣಲ್ಲೇ ಬಗ್ಗಿದ. ಕಷ್ಟ ಆದ್ರೂ ತಂಗಿಗೆ ಕುದುರೆ ಸವಾರಿ ಮಾಡಿಸಿದ.
ಅಣ್ಣನ ಪ್ರೀತಿ ಅಂದ್ರೆ ಇದೇ ಅಲ್ವಾ? ಒಂದು ಧ್ವನಿ ಕೇಳಿಸ್ತು. ಏನೋ ನನಗೆ ಆ ಅನುಭವ ಇಲ್ಲ ಅಂದವಳೆ ಬಲಕ್ಕೆ ತಿರುಗಿ ನೋಡಿದ್ಲು. ತನ್ನಷ್ಟೇ ವಯಸ್ಸಿನವನೊಬ್ಬ ಕೂತಿದ್ದ. ಆ ಸಣ್ಣ ಹುಡುಗನಿಗಿರೋಷ್ಟು ಬುದ್ಧಿ ದೊಡ್ಡವ್ರು ಅನ್ಸ್ಕೊಂಡವ್ರಿಗೂ ಇರೋದಿಲ್ಲ. ಬೇರೆಯವರಾಗಿದ್ರೆ ನಿನ್ನಿಂದ ನಾನ್ ಬೈಸ್ಕೊಳ್ಬೇಕಾಗಿತ್ತು ಅಂತ ತಂಗಿ ಮೇಲೆ ಕೋಪ ಮಾಡಿಕೊಂಡು ಎರಡೇಟು ಹೊಡೆದೇ ಬಿಡ್ತಿದ್ರು. ಆದರೆ ಅವನ್ ನೋಡಿ, ಎಷ್ಟಾದರೂ ತಂಗಿ ಅಲ್ವಾ ಅಂದ್ಕೊಂಡು ಎಲ್ಲ ಮರೆತು ಅವಳ ಜೊತೆಗೆ ಬೆರೆತು ಆಟ ಆಡ್ತಾ ಇದ್ದಾನೆ ಎಂದ. ಯಾಂತ್ರಿಕವಾಗಿ ಹ್ಮ್ ಅಂದ ಸಂಧ್ಯಾ, ಸವಿದವರಿಗೆ ಮಾತ್ರ ಸಿಹಿ ಜೇನಿನ ರುಚಿ ಗೊತ್ತಿರೋದಂತೆ. ನನಗೆ ಅಣ್ಣ ಇಲ್ಲ, ಅವನ ಪ್ರೀತಿ ಹೇಗೆ ಇರುತ್ತೆ ಅಂತಾನೂ ಗೊತ್ತಿಲ್ಲ ಅಂದ್ಲು. ಆದರೆ ನಂಗೆ ಗೊತ್ತಿದೆ. ಬೈದವೇ, ನಾನು ಶ್ಯಾಮ್, ನಾನು ಸಂಧ್ಯಾ. ಚುಟುಕು ಪರಿಚಯ. ಸಂಜೆಯಲ್ಲಿ ಸಂಧ್ಯಾ ಶ್ಯಾಮ್ ಭೇಟಿ ಸೂಪರ್ ಅಲ್ಲ ಅಂದವನೇ ಅತಿ ಆಯಿತು ಅನ್ನಿಸಿ ಸುಮ್ಮನಾದ. ನಿಮಗೆ ತಂಗಿ ಇದ್ದಾರಾ? ಸಂಧ್ಯಾ ಕೇಳಿದಾಗ ತನ್ನ ಕತೆ ಕೇಳಲಿಕ್ಕೆ ಒಬ್ರು ಸಿಕ್ಕಿದ್ರು ಅನ್ನೋ ಖುಷಿಯಲ್ಲಿ ಶ್ಯಾಮ್ ಹೇಳಲಿಕ್ಕೆ ಶುರು ಮಾಡಿದ. ತಮ್ಮನೋ ತಂಗಿನೋ ಗೊತ್ತಿಲ್ಲ, ಒಟ್ನಲ್ಲಿ ನಾನು ಎರಡು ವರ್ಷದವನಿದ್ದಾಗ ಅಮ್ಮನ ಹೊಟ್ಟೆಲಿ ಒಂದು ಮಗು ಇದೆ ಅಂತ ಹೇಳ್ತಾ ಇದ್ರು. ಒಂದು ದಿನ ಮಗುನ ಕರ್ಕೊಂಬರ್ಲಿಕ್ಕೆ ಅಂತ ಹೋದ ಅಪ್ಪ ಅಮ್ಮ ನನಗೆ ಅಂತ ಒಂದು ದೊಡ್ಡ ಗೊಂಬೆ ತಂದ್ಕೊಟ್ರು ಅಷ್ಟೆ. ನಾನು ಮಗು ಬಗ್ಗೆ ಕೇಳಿದಾಗೆಲ್ಲ ನೀನು ನಿನ್ನ ತಂಗಿಗೆ ಕೊಡಬೇಕು ಅಂತ ಇದ್ದ ಪ್ರೀತಿನೆಲ್ಲ ಈ ಗೊಂಬೆಗೆ ಕೊಡು ಅಂತ ಹೇಳಿ ಸುಮ್ಮನಾಗಿಸ್ತಾ ಇದ್ರು. ಆದರೆ ದೊಡ್ಡವನಾಗ್ತಾ ಹೋದ ಹಾಗೆ ನನಗೆ ಎಲ್ಲ ವಿಷಯ ಅರ್ಥ ಆಗಲಿಕ್ಕೆ ಶುರುವಾಯಿತು. ಹಾಗಂತ ಆ ಗೊಂಬೆ ಮೇಲಿನ ಪ್ರೀತಿ ನನಗೆ ಕಡಿಮೆ ಆಗಲಿಲ್ಲ. ಆ ಗೊಂಬೆ ಈಗಲೂ ನನ್ನ ಹತ್ರ ಇದೆ. ಅದಕ್ಕೆ ಪುಟ್ಟಿ ಅಂತ ಹೆಸರಿಟ್ಟಿದ್ದೇನೆ ಎಂದವನ ಧ್ವನಿ ನಡುಗ್ತಾ ಇತ್ತು. ಹುಡುಗರಿಗೂ ಇಷ್ಟೊಂದು ಫೀಲಿಂಗ್ಸು ಸೆಂಟಿಮೆಂಟ್ಸು ಇರುತ್ತಾ ಗೊತ್ತೇ ಇರಲಿಲ್ಲ ನೋಡಿ ಅಂತ ಸಂಧ್ಯಾ ಕೇಳಿದಾಗ, ಸಾಮಾನ್ಯವಾಗಿ ಹಾಗೆಲ್ಲ ಏನಿಲ್ಲ, ಆದರೆ ನನ್ನೊಳಗಿರೋ ಅಣ್ಣ ಒಂಚೂರು ಇಮೋಷ್ನಲ್ ಎನ್ನುತ್ತಾ ಶ್ಯಾಮ್ ನಕ್ಕ. ಹೊತ್ತಾಯಿತು ನಡೀರೋ ಮನೆಗೆ ಅಂತ ಮಕ್ಕಳ ಅಮ್ಮಂದ್ರೆಲ್ಲ ತಮ್ಮ ತಮ್ಮ ಕಂದಮ್ಮಗಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದಾಗಲೇ ಕತ್ತಲು ಕವಿದದ್ದು ಗೊತ್ತಾಯಿತು. ಹೊರಡ್ವಾಲ? ಸಂಧ್ಯಾ ಕೇಳಿದಾಗ ಅವನು ಹ್ಮ್ ಅಂದ.
ಇಬ್ಬರೂ ಎದ್ದು ಹೆಜ್ಜೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಅವರಿಬ್ರು ಇನ್ನೂ ಅಪರಿಚಿತರೇ ಅಥವಾ ಆತ್ಮೀಯರೇ ಗೊತ್ತಿಲ್ಲ. ತಿಳಿಯಲು ಅವರು ಮಾತೇ ಮುಂದುವರಿಸ್ತಾ ಇಲ್ಲ. ಯಾವುದೋ ಯೋಚನೆಯಲ್ಲಿ ನಡೀತಾ ಇದ್ದ ಸಂಧ್ಯಾ ಇದ್ದಕ್ಕಿದ್ದ ಹಾಗೆ ಎಡವಿದ್ಲು. ಪುಟ್ಟಿ ಹುಷಾರು ಎಂದ ಶ್ಯಾಮ್ ತಕ್ಷಣವೇ ತಪ್ಪು ಮಾಡಿದವನ ಹಾಗೆ ಮುಖ ತಿರುಗಿಸಿಬಿಟ್ಟ. ಅವಳು ಅದನ್ನು ನೋಡಿ ಮನಸ್ಸಿನಲ್ಲೇ ನಕ್ಕಳು. ಸರಿ, ನೀವಿನ್ ಹೊರಡಿ, ನಾನು ಅಪ್ಪನ ಕರ್ಕೊಂಡು ಮನೆಗೆ ಹೋಗಬೇಕು ಅಂದ ಸಂಧ್ಯಾ ಮುಗಿಲು ಮುಟ್ಟೋ ಹಾಗೆ ನಗ್ತಾ ಇದ್ದ ಮುದುಕರ ಗುಂಪಿನ ಕಡೆ ಹೊರಟ್ಲು. ಎರಡು ಹೆಜ್ಜೆ ನಡೆದು ನಿಂತವಳು, ನೀವು ಬಂದ್ರೆ ಅವರನ್ನ ಭೇಟಿಯಾಗಬಹುದು ಅಂದ್ಲು. ಸರಿ ಎಂಬಂತೆ ತಲೆಯಾಡಿಸಿದ ಶ್ಯಾಮ್ ಹಿಂಬಾಲಿಸತೊಡಗಿದ. ಅಪ್ಪ, ಹೊತ್ತಾಯಿತು, ಬನ್ನಿ ಹೊರಡುವ ಎನ್ನುತ್ತಾ ಅವರನ್ನು ಎಬ್ಬಿಸಿಕೊಂಡು ಬಂದವಳು, ಇವರು ಶ್ಯಾಮ್ ಅಂತ, ನನ್ನಣ್ಣ ಎಂದಳು. ಓ ಹೌದಾ, ತುಂಬ ಸಂತೋಷ ಎಂದು ಆ ಹಿರಿಯ ತಮ್ಮನ್ನ ಪರಿಚಯಿಸಿಕೊಳ್ತಾ ಇದ್ರೆ ಶ್ಯಾಮ್ಗೆ ಅದ್ಯಾವುದೂ ಕೇಳಿಸ್ತಾನೆ ಇಲ್ಲ. ಅವನ ಕಿವಿಯಲ್ಲಿ ಗುನುಗ್ತಾ ಇದ್ದದ್ದು ಒಂದೇ ಪದ, ನನ್ನಣ್ಣ. ಇಬ್ಬರಿಗೂ ವಿದಾಯ ಹೇಳಿ ಹೊರಟವನು, ನನ್ನ ಪುಟಾಣಿ ಗೊಂಬೆಗೆ ಜೀವ ಏನಾದರೂ ಇದ್ದಿದ್ರೆ ಇವಳು ಹಾಗೆ ಕಾಣಿಸ್ತಿತ್ತೋ ಏನೋ ಅಂತ ಮನಸ್ಸಿನಲ್ಲೇ ಅಂದುಕೊಂಡ. ಅಣ್ಣ ಅಂದರೆ ಅದು ಬರೀ ವ್ಯಕ್ತಿ ಅಲ್ಲ, ಅದೊಂದು ರೀತಿಯ ಪ್ರೀತಿ ಅಲ್ವಾ?